ರಾಧಾ, ಏ ರಾಧಾ, ಎಲ್ಲಿಗೆ ಹೋಗಿದೀಯಾ? ಅತ್ತೆ ಕರೆದ್ರಾ? ಇಲ್ಲೇ ಇದ್ದೀನಲ್ಲ ಅತ್ತೆ, ಒಳಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದೆ. ಮತ್ತು ನೀವು ಅವು ಅಡುಗೆ ಕೆಲಸಕ್ಕೆ ಬರೋಳನ್ನ ಬಿಡಿಸ್ಬಿಟ್ರಿ, ಅದಕ್ಕಾಗಿ ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ಯಾಕೆ ಕರೆದ್ರಿ ಅತ್ತೆ? ಯಾಕೆ ಕರಿಬಾರ್ದೇನೆ? ಹಾಂ, ಎಲ್ಲಿ ನನ್ನ ಫ್ರೆಂಡ್ಸು? ನಾನು ಹೊರಗಿಂದ ಬರುವಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಯಾರು ಕಾಣ್ತಾ ಇಲ್ಲಲ್ಲ. ಅದು ಅತ್ತೆ, ಅವರು ಎರಡು ದಿನ ಊರಿಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ, ಏನೋ ಅರ್ಜೆಂಟ್ ಕೆಲಸ ಅಂತೆ. ಆಮೇಲೆ ನಿಮಗೆ ಹೇಳು ಅಂತ ಹೇಳಿದ್ರು, ನಾನೇ ಮರ್ತಿದ್ದೀನಿ ಅತ್ತೆ. ನೀವು ಬೆಳಗ್ಗೆನೇ ಇದಕ್ಕೆ ಹೋದ್ರಲ್ಲ ನಿಮ್ಮ ಫಂಕ್ಷನ್ಗೆ, ಹಿಂಗಾಗಿ ಮರ್ತೆ. ಸರಿ ಹೋಗು, ನನಗೊಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬ, ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಆಮೇಲೆ ಎಲ್ಲೋಗಿದ್ದಾನೆ ದೀಪಕ್ ಮತ್ತು ಇವಳು ಮೀನಾ ಇಲ್ಲಿ? ಅದು ಅತ್ತೆ, ದೀಪಕ್ ಅವರು ಆಫೀಸ್ಗೆ ಹೋದರು, ಮೀನಾ ಕಾಲೇಜ್ಗೆ ಹೋಗಿದ್ದಾಳೆ. ಹಾಗೆ ಮತ್ತು ಇವತ್ತು ಯಾಕೆ ಇಷ್ಟು ಬೇಗ ಬಂದ್ರಿ ನೀವು? ಇಲ್ಲಾಂದರೆ ಸಾಯಂಕಾಲ ಬರ್ತಿದ್ರಲ್ಲ. ಯಾಕೆ ನನ್ನ ಮನೆಗೆ ನಾನು ಬರೋಕ್ಕೆ ನಿನ್ನ ಪರ್ಮಿಷನ್ ಕೇಳಬೇಕಾ? ಏನಿದೆ ನಿಮ್ಮ ಅಪ್ಪಂದ ಮನೆ? ಇವತ್ತು ನಮ್ಮ ಯಜಮಾನರು ಬರ್ತಾ ಇದ್ದಾರೆ, ಅದಕ್ಕೆ ನಾನು ಬೇಗ ಬಂದಿದ್ದೀನಿ. ನೋಡು, ಎಲ್ಲ ವೆರೈಟಿ ವೆರೈಟಿ ತಿಂಡಿಗಳು ಮಾಡು, ತಿನಿಸು ಮಾಡು. ಹಂಗೆ ನನಗೆ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ನಮ್ಮ ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕು. ಇದು ಎಷ್ಟು ಒಂದು ಗಂಟೆ ಒಳಗೆ ಮುಗಿಸ್ಬೇಕು ನೀನು, ಯಾಕಂದರೆ ನಮ್ಮ ಯಜಮಾನರು ಬರ್ತಾ ಇದ್ದಾರೆ ಈಗ. ಹೌದಾ ಅತ್ತೆ, ಮಾವ ಬರ್ತಾ ಇದ್ದಾರೆ. ಸರಿ ಅತ್ತೆ, ಫಸ್ಟು ನಾನು ನಿಮ್ಗೆ ಕಾಫಿ ಮಾಡಿಕೊಟ್ಟು ನಿಮ್ಮ ರೂಮ್ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಕೆಲಸಕ್ಕೆ ಕುಂತ್ಬಿಡ್ತೀನಿ. ಮಾವ ಒಂದು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಬಿಸಿ ಬಿಸಿ ಅಡುಗೆ ರೆಡಿ ಆಗುತ್ತೆ. ನಿಮ್ಗೆ ಏನೇನು ಅಡುಗೆ ಹೇಳ್ತೀರೋ ಎಲ್ಲ ಮಾಡ್ತೀನಿ. ಎಲ್ಲನೂ ಮಾವು ಚೆನ್ನಾಗಿ ಬಡಿಸಿ ಖುಷಿ ಪಡಿಸಿ, ಆಯಿತಾ? ಹಲೋ, ನೀನೇನಾದರೂ ನನಗೆ ಹೇಳಬೇಕಾಗಿಲ್ಲ, ನಿನ್ನ ಕೆಲಸದವಳು, ನಿನ್ನ ಕೆಲಸ ನೀನು ಮಾಡು. ಓಕೆ, ನನಗೆ ಅಡ್ವೈಸ್ ಮಾಡೋಕೆ ಬರಬೇಡ, ಗೆಟ್ ಔಟ್. ಸರಿ ಅತ್ತೆ, ನಾನು ಹೋಗಿ ನಿಮಗೆ ಕಾಫಿ ಮಾಡ್ಕೊಂಬಂದು ಮತ್ತೆ ರೂಮ್ ಕ್ಲೀನ್ ಮಾಡ್ತೇನೆ ನಿಮ್ಮದು. ಸರಿ, ನಾನು ರೂಮ್ ಕ್ಲೀನ್ ಮಾಡುವಾಗ ನಾನು ಬೀರು ಗೀರು ಏನು ಮುಟ್ಟಕ್ಕೆ ಹೋಗ್ಬೇಡ, ನಾನೆಲ್ಲ ಹಾಗೆ ಲಾಕ್ ಇಟ್ಟಿರ್ತೀನಿ. ನಿನ್ನ ಕೆಲಸ ನೀನು ಮಾಡಬೇಕು ಅಷ್ಟೇ. ಏನಾದರೂ ಹಿಡ್ದಿದ್ದು ಮಾಡಿದ್ರೆ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅತ್ತೆ, ನನಗೆ ಅಂಥ ಬುದ್ಧಿ ಇಲ್ಲ. ನಮ್ಮಪ್ಪ ಅಮ್ಮ ನನಗೆ ಕದಿಯೋ ಬುದ್ಧಿ ಕಲಿಸಿಲ್ಲ, ನಿಯತ್ತಾಗೇ ಇರ್ತೀನಿ ನಾನು. ಏನು ನೀವೇನು ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನಾನು ನಿಮ್ಮ ರೂಮ್ ಕ್ಲೀನ್ ಮಾಡಬೇಕಲ್ಲ, ಮಾಡ್ತೀನಿ. ಅಡುಗೆ ಕೆಲಸ ಹೇಳಿದ್ರಲ್ಲ, ಮಾಡ್ತೀನಿ. ಅದನ್ನು ಬಿಟ್ಟು ಕದಿಯೋದು ಬುದ್ಧಿ ನನಗಿಲ್ಲ ಅತ್ತೆ. ಇದನ್ನು ನನ್ನ ಮುಂದೆ ಹೇಳಕ್ಕೆ ಬರಬೇಡಿ. ಎಷ್ಟು ಕೊಬ್ಬು ಇವಳಿಗೆ. ನನ್ನ ಗಂಡ ಬರ್ತಾನೆ, ಬರಲಿ. ಇವಳು ಏನೋ ಪ್ಲ್ಯಾನ್ ಮಾಡಿ ನನ್ನ ಮತ್ತು ತಂಗಿನ ತಂಗಿ ಮಗಳ ಫ್ರೆಂಡ್ನ ಹೊರಗೆ ಕಳಿಸಿದಾಳೆ, ಕಳಿಸ್ಲಿ. ಇವಳನ್ನ ಈ ರೀತಿ ಬಗ್ ಬಡಿಯೋಕ್ಕಾಗಲ್ಲ. ಅವ್ರನ್ನ ಹೇಗೆ ಕರೆಸ್ಬೇಕು ಏನು ಎತ್ತ ಅಂತ ಅವ್ರನ್ನ ಫೋನ್ ಹಚ್ಚಿ ಕರೆಸ್ತೀನಿ. ಆಮೇಲೆ ಇವಳನ್ನ ಬಗ್ ಬಡಿಯೋಣಂತೆ. ಇವಳನ್ನ ಪೂಜೆಗೆ ಅಂತ ದೇವಸ್ಥಾನಕ್ಕೆ ಕಳಿಸಿ ಇವಳನ್ನೇನಾದರೂ ಮಾಡಬೇಕಲ್ಲ. ಇರಲಿ, ಈಗ ನಮ್ಮ ಯಜಮಾನ್ ಬರಲಿ, ಅವ್ರದ್ದು ಸಹಾಯ ತಗೊಂಡು ಇವಳ ಕತೆನ ಮುಗಿಸೋಣ. ಮೊದಲು ರೂಪನ ಗಂಡ ಆದ ಗೊಂಬೆ ಬೇರೆ ಇತ್ತು, ಹಾಗಾಗಿ ನಾನು ಅದನ್ನು ಬಿಟ್ಟು ಈಗ ಚೆನ್ನಾಗಿರೋದು ನಿಮಗೆ ಇಂಪ್ರೆಸ್ ಆಗೋ ಹಾಗೆ ಈ ಗೊಂಬೆನ ರೂಪನ್ಗೆ ಹೊಂದುವಂಥ ಗೊಂಬೆನ ನಾನು ತೊಗೊಂಡಿದ್ದೀನಿ. ಹಂಗೆ ಯಾಕೆ ವಿಡಿಯೋ ಲೇಟ್ ಆಯಿತು ಅಂದ್ರೆ ಮನೇಲಿ ಸ್ವಲ್ಪನೂ ಸಮಸ್ಯೆಗಳು ಇತ್ತು. ಹಾಗಾಗಿ ನನಗೆ ಈ ವಿಡಿಯೋ ಈ ಆ್ಯಪು ಓಪನ್ ಆದಾಗ ಬಹಳ ಖುಷಿಯಾಗಿ ನಾನು ಒಂದೆರಡು ಮೂರು ವಿಡಿಯೋ ಮಾಡೇ ಬಿಟ್ಟೆ ಪಟ್ ಪಟ್ ಅಂತ.
ಅದಾದಮೇಲೆ ಮನೇಲಿ ಫುಲ್ಲು ಸಮಸ್ಯೆ, ಮನೇಲಿ ಎಲ್ಲರಿಗೂ ಹುಷಾರಿಲ್ಲದ ಕಾರಣ ಹೀಗಾಗಿ ನಾನು ಮಕ್ಕಳು ಮನೇಲಿ ಗಂಡ ಎಲ್ಲ ಇರೋದ್ರಿಂದ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಆದ ಕಾರಣ ನಾನು ವಿಡಿಯೋನ ಇಷ್ಟು ದಿನ ಲೇಟಾಗಿ ಹಾಕಬೇಕಾಯ್ತು. ಇನ್ನು ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತೀನಿ. ಅವ್ರಿಗೆ ಹುಷಾರಿಲ್ಲದ್ರಿಂದ ಮನೆಗೆ ಅವ್ರು ನೋಡೋಕೆ ಬರೋಕೆ ಮಂದಿ ಬರಾಕತ್ರು, ನನಗೆ ವಿಡಿಯೋ ಮಾಡೋಕೆ ಸ್ಪೇಸ್ ಇರಲಿಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡಿರಲಿಲ್ಲ. ಈಗ ಅವರು ಆರಾಮಾಗಿದ್ದಾರೆ. ಸೊ ಅವ್ರ ಕೆಲಸಕ್ಕದು ಹೋಗಾಕತ್ರು, ನಾನು ವಿಡಿಯೋ ಮಾಡಿದ್ರಾಯ್ತು ಅಂತ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ರೂಪನ ಗಂಡನ ನಾನು ಹೊಸದಾಗಿ ತೊಗೊಂಡಿದ್ದೀನಿ ನೋಡಿ. ಮತ್ತು ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಒಂದು ಬೇರೆ ಯಾವ್ದಾದ್ರು ಕಾಮಿಡಿ ವಿಡಿಯೋಗಳು ಬೇಕಂದ್ರೆ ನನಗೆ ಹೇಳಿ, ನಾನು ವಿಡಿಯೋನ ಮಾಡ್ತೀನಿ.
ರೂಪಾ, ರೂಪಾ.
ರೀ ಬಂದ್ರಾ? ನಾನು ನಿಮಗೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ನಿ ಗೊತ್ತಾ? ನೀವೇನು ಇಷ್ಟು ದಿನ ಹೋಗ್ಬಿಟ್ರಿ ನೀವು ಫಾರಿನ್ಗೆ, ಯಾಕೆ ಈ ರೀತಿ ಮಾಡಿದ್ರಿ?
ಹೇಗಿದೆಯಾ ರೂಪಾ? ಹಾಗೆ ಮಕ್ಕಳು ಹೇಗಿದ್ದಾವೆ? ಮೀನಾ ಮತ್ತು ದೀಪಕ್ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲರೂ ಚೆನ್ನಾಗಿದ್ದಾರೆ ರೀ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಲ್ಲೋ? ಅಲ್ಲಿ ಹೋದ್ರಲ್ಲ ನೀವು ಆಫೀಸ್ ಕೆಲಸದ ಮೀಟಿಂಗ್ ಮೇಲೆ, ಅಲ್ಲೆಲ್ಲ ಚೆನ್ನಾಗಾಯ್ತಾ? ಎಲ್ಲ ಸಕ್ಸಸ್ ಆಯಿತು ತಾನೇ? ಪ್ರಾಜೆಕ್ಟು ನಮ್ಮ ಕಡೆನೇ ಆಯಿತು ತಾನೇ?
ಹ್ಞೂ ಕಣೆ, ಎಲ್ಲ ಪ್ರಾಜೆಕ್ಟು ನಮ್ಮ ಕಡೆಯೇ ಆಯಿತು.
ಒಳ್ಳೇದಾಯ್ತು ರೀ, ಬನ್ನಿ ಕೂತ್ಕೊಳ್ಳಿ.
ಇಲ್ಲ ಕಣೆ, ನಂಗೆ ಭಾಳ ಟೈರ್ಡ್ ಆಗಿಬಿಟ್ಟಿದೆ ಸ್ವಲ್ಪ ತಲೆ. ಏರ್ಪೋರ್ಟಿಂದ ಈಗ ಜಸ್ಟ್ ಬಂದನಲ್ಲ ಕಾರಲ್ಲಿ, ಸೊ ಹಾಗಾಗಿ ತಲೆ ಬಿಸಿ ಆಗ್ತಾಯಿದೆ. ಲಗೇಜ್ ಎಲ್ಲ ಡ್ರೈವರ್ ತೊಗೊಂಬರ್ತಾ ಇದ್ದಾನೆ. ಸರಿ, ನಾನು ನಿಮಗೆ ಫಾರಿನಿಂದ ಎಲ್ಲ ನಿಮ್ಗೆ ಏನೇನು ಬೇಕು ಎಲ್ಲ ತೊಗೊಂಬಂದಿದ್ದೀನಿ. ಸೊ ಎಲ್ಲರೂ ನೀವು ನೀವೇ ನೋಡ್ಕೊಂಬಿಡಿ, ನನಗೆ ಭಾಳ ಸುಸ್ತಾಗಿದೆ. ಮತ್ತೆ ನಾಳೆ ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗಬೇಕು. ದೀಪಕ್ ಸರಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ದಾನಾ ಇಲ್ವಾ?
ಸರಿಯಾಗಿ ಹೋಗ್ತಾ ಇದ್ದಾನೆ ರೀ, ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡಿ. ಅವ್ನು ನೀವು ಇಲ್ದಾಗಿಂದ ಮನೇಲೇ ಇರ್ತಾ ಇಲ್ಲ, ಸರಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ದಾನೆ. ಏ ರಾಧಾ, ರಾಧಾ. ಅತ್ತೆ ಹೇಳಿ ಅತ್ತೆ, ಏನು ವಿಷಯ? ಅಯ್ಯೋ ಮಾವ ಬಂದಿದ್ದಾರೆ. ಮಾವ ಯಾವಾಗ ಬಂದ್ರಿ? ಮಾವ ನಂಗೆ ಆಶೀರ್ವಾದ ಮಾಡಿ.
ಅಯ್ಯೋ ಮಗಳೇ, ಯಾಕೆ ಈ ರೀತಿ ಓಡ್ ಬಂದು ಕಾಲಿಗೆ ಬೀಳ್ತಾ ಇದೆಯಾ? ನನ್ನ ಆಶೀರ್ವಾದ ನಿನ್ನ ಮೇಲೆ, ನನ್ನ ಮಗನ ಮೇಲೆ ಯಾವತ್ತೂ ಇದ್ದೇ ಇರ್ತದೆ. ನೂರು ವರ್ಷ ಹೀಗೆ ಸುಖದ ದಾಂಪತ್ಯ ಒಳಗೆ ಚೆನ್ನಾಗಿ ಬಾಳಿ. ಹಾಗೆ ಒಂದು ಮೂರು ನಾಲ್ಕು ಮಕ್ಕಳು ಕೊಟ್ಟು ನಮ್ಮ ಮೊಮ್ಮಕ್ಕಳನ್ನ ಆಟ ಆಡಿಸ್ಕೊತ ಕುಂದಿರಬೇಕು, ಆ ರೀತಿ ಮಾಡಿ, ಸರಿನಾ? ಚೆನ್ನಾಗಿರಿ ಇಬ್ಬರು ಗಂಡ ಹೆಂಡತಿ.
ಮಾವ, ನಿಮ್ಮ ಪ್ರಯಾಣ ಎಲ್ಲ ಚೆನ್ನಾಗಿತ್ತ ಮಾವ? ಸುಸ್ತಾಗಿದೆಯಾ? ಬಿಸಿನೀರು ಕಾಸಿದ್ದೀನಿ, ಹಂಗೆ ಬೆಡ್ರೂಮ್ ಎಲ್ಲ ರೆಡಿ ಮಾಡಿದ್ದೀನಿ ಮಾವ. ಬಿಸಿನೀರು ಮತ್ತು ನಾನು ಗೀಸರು ಆನ್ ಮಾಡಿ ಇಟ್ಟಿದ್ದೆ, ನೀವು ಬರ್ತೀರಾ ಅಂತೇಳಿ. ಎಲ್ಲ ನೀರು ಕಾದಿದ್ದಾವೆ ಮಾವ, ಹೋಗಿ ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಬನ್ನಿ. ನಿಮಗೋಸ್ಕರ ಬಿಸಿ ಬಿಸಿ ಟೀ ಮಾಡ್ತೀನಿ, ಕುಡಿದ್ಬಿಟ್ರೆ ನಿಮಗೆ ತಲೆನೋವು ಎಲ್ಲ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗೆ ನಾನು ನಿಮಗೆ ಬೆಡ್ರೂಮ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಧೂಳ ಹೊಡೆದು ಎಲ್ಲ ರೆಡಿ ಮಾಡಿದ್ದೀನಿ ಮಾವ. ನಿಮ್ಮ ಬಟ್ಟೆನ ನೈಟ್ ಡ್ರೆಸ್ಸು ಸೈಡಿಗೆ ಇಟ್ಟಿದ್ದೀನಿ. ಹಾಗೆ ನಿಮಗೆ ಯಾವುದಾದ್ರೂ ಆಫೀಸ್ಗೆ ಹೋಗ್ಕೊಂಡು ಬೇಕಂದರೆ ನಂಗೆ ಹೇಳಿ, ಐರನ್ ಮಾಡಿಕೊಡ್ತೀನಿ. ಸರಿ ಮಾವ, ನಿಮಗೆ ಏನೇನು ತಿಂಡಿ ಬೇಕು ಹೇಳಿ, ಎಲ್ಲ ಮಾಡ್ತೀನಿ ನಾನು. <laughs> ಬಿತ್ರಿ ಊರು ಬಿತ್ರಿ, ಎಲ್ಲ ಮಾವನಿಗೆ ಬುಟ್ಟಿ ಹಾಕೊಳಕ್ ನೋಡ್ತಾ ಇದ್ದಾಳೆ.
ಎಷ್ಟೊಂದು ನನ್ನ ಬಗ್ಗೆ ಕಾಳಜಿ ಇದೆಯಮ್ಮ. ಹಾಂ, ನಿಮ್ಮ ಅತ್ತೆಗಿಲ್ಲ ನೋಡು. ಅಲ್ಲ, ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನಾನು ಮಾತಾಡಿಸಿ ಆ ಕಡೆ ತಿರುಗಿಬಿಟ್ಲು. ಒಂದೀಟು ಗಂಡನಿಗೆ ಈ ವ್ಯವಸ್ಥೆ ಅನ್ನೋದೇ ಇಲ್ಲ ನೋಡು. ನಿನ್ನಂಥ ಸೊಸೆ ಇದ್ದರೆ ಸಾಕು, ಮಗಳ ಥರನೇ ಅಲ್ವಾ? ಚೆನ್ನಾಗಿರಮ್ಮ. ಆಯಿತು, ನಾನು ಸ್ನಾನ ಮಾಡ್ಕೊಂಡೇ ಬರ್ತೀನಿ. ತಲೆ ತುಂಬ ಸಿಡಿತಾ ಇದೆ. ನಾನು ಬರೋಷ್ಟರಲ್ಲಿ ನಂಗೆ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡಮ್ಮ. ಅದು ಕುಡಿದ ತಕ್ಷಣ ತಲೆನೋವು ಮಾಯ ಆಗಬೇಕು.
<laughs> ಸರಿ ಮಾವ, ಆಯಿತು. ನಾನು ನೀವು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ನಾನೆಲ್ಲ ಬಟ್ಟೆ ಬರೆನ ಅಲ್ಲೇ ಇಟ್ಟಿದ್ದೀನಿ ನೋಡಿ ಮಾವ.
ಏ ಏನೇ, ನನ್ನ ಗಂಡ ಬರೋ ಅಷ್ಟರಲ್ಲಿ ಅವ್ನ ಬುಟ್ಟಿಗೆ ಹಾಕೋಬೇಕಂತ ಏನು ಪ್ಲ್ಯಾನ್ ಮಾಡಿದ್ಯಾ? ಹಾಂ, ಮಾವನ್ ಅಷ್ಟೊಂದು ಇದು ಮಾಡ್ತಾ ಇದೀಯಾ? ಇಲ್ಲಿ ನೋಡು, ನನ್ನ ಗಂಡನ ಜೊತೆ ಜಾಸ್ತಿ ಮಾತಾಡೋ ಹಾಗಿಲ್ಲ, ಅವನ್ನ ಬುಟ್ಟಿಗೆ ಹಾಕೊಳಕ್ಕೆ ನೋಡೋಂಗಿಲ್ಲ. ನನ್ನ ಮಗನಾಗಲಿ ನನ್ನ ಗಂಡನಾಗಲಿ ಬುಟ್ಟಿಗೆ ಹಾಕೊಂಡ್ರೆ ನಿನಗೆ ಉಳಿಗಾಲ ಇಲ್ಲ ಕಣೆ. ಯಾಕಮ್ಮ ಸೊಸೆ ಮುದ್ದು, ಯಾಕೆ ನೀನು ನನ್ನ ಮಗನ ಬುಟ್ಟಿಗೆ ಹಾಕೊಂಡಿದ್ದೆ? ಆವಾಗ ನಾನು ಏನಾದರೂ ಕೇಳಿದ್ನಾ? ಅತ್ತೆ, ಅತ್ತೆ ನೀವು ಯಾವಾಗ ಬಂದ್ರಿ ಅತ್ತೆ? ಈಗ ಬಂದ್ರಾ? ಅಜ್ಜಿ, ಏನ್ ಎಲ್ಲರೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದ್ದೀರಾ? ಈಗ ಜಸ್ಟ್ ಮಾಮನೂ ಬಂದ್ರು ಗೊತ್ತಾ, ಈಗ ನೀವು ಬಂದಿದ್ದೀರಾ. ಅಯ್ಯೋ ಅಜ್ಜಿ, ನೀವು ಬಂದದ್ದು ನಂಗೆ ಭಾಳ ಖುಷಿ ಆಯ್ತು. ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು ನನಗೆ. ಅಜ್ಜಿ, ನನ್ನವರು ಅಂತ ಇಲ್ಲಿ ದೀಪಕ್ಕನ್ ಬಿಟ್ರೆ ಯಾರೂ ಇರಲಿಲ್ಲ. ಈಗ ನೀವು ಬಂದಿದ್ದೀರಲ್ಲ, ನಂಗೆ ಭಾಳ ಖುಷಿ ಆಯ್ತು ಅಜ್ಜಿ. ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡಿ, ನಾನು ನಿಮ್ಮನ್ನ ಬಿಟ್ಟು ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಜ್ಜಿ, ಪ್ಲೀಸ್ ನಿಮ್ಮ ಕೈ ಮುಗಿತೀನಿ. ಮೊಮ್ಮಗಳ, ನನ್ನ ಜೀವ ಇರೋವರೆಗೂ ನಾನು ಈ ಮನೆ ಬಿಟ್ಟು ಹೋಗಲ್ಲವ. ಹಂಗೆ ನಿನ್ನೂ ಚೆನ್ನಾಗಿ ನೋಡ್ಕೋತೀನಿ. ನಿನಗೆ ಯಾರೇ ವಿರೋಧ ಮಾಡ್ದ ಮಾತಾಡ್ದವ್ರನ್ನೂ ಬಿಡೋದಿಲ್ಲ. ಸರಿ ಅಜ್ಜಿ, ಮಾವನು ಸ್ನಾನಕ್ಕೆ ಹೋಗಿದ್ದಾರೆ, ನೀವು ಸ್ನಾನಕ್ಕೆ ಹೋಗಿ. ನೀವು ಬರ್ತೀರಾ ಅಂತ ಗೊತ್ತಿದ್ದೀರಿ, ನಿಮ್ಮ ರೂಮನ್ನು ರೆಡಿ ಮಾಡ್ತಾಯಿದ್ದೆ. ಎಷ್ಟೊತ್ತು ಕಾಫಿ ಮಾಡಿಟ್ಟು ನಿಮ್ಮ ಕಾಫಿ ಕುಡಿಯೋಷ್ಟರಲ್ಲಿ ನಾನು ರೆಡಿ ಮಾಡ್ತೀನಿ. ನೀವು ಸ್ನಾನಕ್ಕೆ ಹೋಗಿ, ಗೀಸರ್ ರೆಡಿ ಈ ಎಲ್ಲ ಕಡೆ ಆನೆ ಇದೆ, ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಿಮಗೆ ಕಾಫಿ ಮಾಡ್ತೀನಿ. ಸರಿ ಅಮ್ಮ, ಆಯಿತು, ನಾವು ಸ್ನಾನ ಮಾಡ್ಕೊಂಡು ಬರ್ತೀವಿ. ಬಂದಮೇಲೆ ಎಲ್ಲರೂ ಮಾತಾಡೋಣ, ಸರಿನಾ? ಸರಿ ಅಜ್ಜಿ, ಹೋಗಿ ಬನ್ನಿ. ಏ ಕತ್ತೆ, ಏನು ಇಲ್ಲೇ ನಿಂತ್ಬಿಟ್ಟಿದ್ಯಾ? ಹೋಗು, ಬಡ ಬಡ ಕಾಫಿ ಮಾಡ್ತೀನಿ ಅನ್ನೋದು ಅವ್ರು ಬಂದರು ಇವ್ರು ಬಂದರು ಅಂತ ಮಾತಾಡ್ತಾ ಇದೀಯಾ? ಏನು ಅತ್ತೆ ಮಾವ ಬರೋಣ ಆನೆ ಬಲ ಬಂತ? ಹೋಗು ಹೋಗು, ಬೇಗ ಕೆಲಸ ಮುಗಿಸೋಗು, ಮತ್ತೆ ಕೆಲಸ ಬೇರೆ ಹಚ್ತೀನಿ ನಿನಗೆ. ಅತ್ತೆ ಜೊತೆ ಅಲ್ಲ, ಯಾರ ಜೊತೆನೇ ಮಾತಾಡೋಕೆ ಕುಂದ್ರಕ್ಕೆ ಪುರ್ಸೊತ್ತು ಸಿಗಬಾರ್ದು ನಿನಗೆ, ಆ ರೀತಿ ಮಾಡ್ತೀನಿ. ಅತ್ತೆ, <laughs> ನೀವು ಯಾವ ಕೆಲಸ ಹೆಚ್ಚಿದ್ರು ನಾನೇ ಮಾಡ್ತೀನಿ. ಯಾಕಂದರೆ ಇದೇ ನಮ್ಮನೆ ಕೆಲಸ. ನಮ್ಮನೆ ಕೆಲಸ ಮಾಡೋಕ್ಕೆ ನನಗೆ ಯಾಕೆ ನಾಚಿಕೆ? ನಾನು ಎಲ್ಲ ಏನು ಬೇಕೋ ಏನು ಹೇಳ್ತೀರೋ ಅದನ್ನೆಲ್ಲ ಮಾಡ್ತೀನಿ. ಯಾವುದಕ್ಕೂ ಭಯ ಪಡಲ್ಲ, ಅಂಜಲ್ಲ, ಅಸಹ್ಯ ಪಟ್ಕೊಳ್ಳಲ್ಲ. ನಮ್ಮನೆ ಕೆಲಸ ಮಾಡೋಕ್ಕೆ ನನಗೆ ಯಾಕೆ ಭಯ? ನೀವು ಹಿಂಗೆ ಹೇಳೋ ಅಷ್ಟರಲ್ಲಿ ಹಿಂಗೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಮಾಡಿ ಮುಗಿಸ್ತೀನಿ ಅಷ್ಟೇ. ಬರ್ತೀನತ್ತೆ, ನಿಮ್ಗೊಂದು ಕಪ್ ಕಾಫಿ ಮಾಡ್ಕೊಂಬರ್ತೀನಿ. ಯಾಕೋ ಇವಳಿಗೆ ಭಾಳ ಕೊಬ್ಬು ಬಂದಿದೆ, ಇವಳು ಕೊಬ್ಬನ್ನ ಇಳಿಸ್ಬೇಕು, ಮಾಡ್ತೀನಿರು. ಹಲೋ,
ಹಾಂ ಹಲೋ ಮೇಡಮ್ ರೀ, ಹೇಳಿರಿ.
ಅದು ನಿಮ್ಮಿಂದ ಒಂದು ಕೆಲಸ ಆಗಬೇಕಾಗಿತ್ತು ನನಗೆ, ನಾಳೆನೇ ಇಮಿಡಿಯೇಟ್ ಆಗಬೇಕು, ಮಾಡ್ತೀರಾ?
ಹೇಳಿ ಮೇಡಮ್, ನಮಗೆ ಪೇಮೆಂಟ್ ಸಿಕ್ಕರೆ ಸಾಕು, ನಾವು ಏನು ಮಾಡೋಕ್ಕೂ ರೆಡಿ.
ಪೇಮೆಂಟ್ ಏನು ಮೊದಲೇ ಅಡ್ವಾನ್ಸಾಗಿ ಕೊಡ್ತೀನಿ ನಾನು, ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನನಗೊಂದು ಕೆಲಸ ಆಗಬೇಕು ಅಷ್ಟೇ.
ಏನು ಹೇಳಿ ಮೇಡಮ್.
ನಾನು ನಾಳೆ ಒಂದು ಹುಡುಗಿನ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ. ಆಮೇಲೆ ಆ ಹುಡುಗಿನ ನಾನು ಅವ್ರ ಜೊತೆ ಬರಲ್ಲ, ಅವಳೊಬ್ಬಳನ್ನೇ ಕಳಿಸ್ತೀನಿ. ಅಲ್ಲಿ ಅವಳ ಫೋಟೋ ನಿಮಗೆ ಸೆಂಡ್ ಮಾಡ್ತೀನಿ, ಅವಳನ್ನ ನೀವು ಮುಗಿಸ್ಬಿಡ್ಬೇಕು. ಇಲ್ಲಾಂದರೆ ಎತ್ತಾಕೊಂಡು ಹೋಗಿ ಏನು ಬೇಕಾದರೂ ಮಾಡಿ ಅವಳನ್ನ ಕೊಲೆ ಮಾಡಿ ಏನು ಬೇಕಾದರೂ ನಿಮಗೆ ಒಪ್ಪಿಸ್ಬಿಡ್ತೀನಿ ಅವಳನ್ನ. ಆ ರೀತಿ ಮಾಡಿ ಅವಳನ್ನ ಒಗೆದು ಬಿಡಬೇಕು. ಅವಳು ಯಾರ ಕೈಗೂ ಸಿಗಬಾರ್ದು, ಯಾರ ಕಣ್ಗೂ ಕಾಣಬಾರ್ದು, ಆ ರೀತಿ ಮಾಡಬೇಕು ಅವಳನ್ನ. ಇದು ನಾನು ನಿಮ್ಗೆ ಹೇಳಿದ್ದೀನಿ ಅಂತಲೂ ಗೊತ್ತಾಗಬಾರ್ದು, ಈ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು. ನನ್ನ ಕಾಲ್ ಹಿಸ್ಟ್ರಿಲಿ ಇದನ್ನು ಡಿಲೀಟ್ ಮಾಡಿ, ನಾನು ಕಾಲ್ ಮಾಡಿದ್ದು ಅಂತ ನಿಮ್ಗೆ ಗೊತ್ತೇ ಆಗಬಾರ್ದು. ಇಷ್ಟೇ. ನಾನು ಅದನ್ನು ವಾಟ್ಸಪ್ ಮಾಡ್ತೀನಿ, ಆಮೇಲೆ ನೀವು ಪಟ ಪಟ ಅಂತ ಡಿಲೀಟ್ ಮಾಡಿಬಿಡ್ಬೇಕು.
ಸರಿ ಆಯಿತು ಮೇಡಮ್, ಆದರೆ ಇದಕ್ಕೆ ಜಾಸ್ತಿ ಪೇಮೆಂಟ್ ಆಗುತ್ತೆ. ಯಾಕಂದರೆ ಒಂದು ಕೊಲೆ ಮಾಡೋದು ಅಂದರೆ ಜಾಸ್ತಿ, ನಾವು ಅಷ್ಟೇ ಕಿಡ್ನಾಪು ಅದು ಇದು ಹಾಫ್ ಮರ್ಡರ್ ಈ ರೀತಿ ಮಾಡಿರ್ತೀವಿ. ಈಗ ನೀವು ಫುಲ್ ಮರ್ಡರೇ ಮಾಡು ಅಂತ ಹೇಳ್ತಾ ಇದ್ದೀರಾ. ಸರಿ ಆಯಿತು, ನಾವು ಮಾಡ್ತೀವಿ, ಏನೂ ಪ್ರಾಬ್ಲಮ್ ಇಲ್ಲ. ನಮಗೆ ದುಡ್ಡು ಒಂದು ಐದು ಲಕ್ಷ ಬೇಕಾಗುತ್ತೆ.
ನೋಡಿ, ಏನೊಂದು ಕೊಲೆ ಮಾಡೋಕ್ಕೆ ಐದು ಲಕ್ಷ ಅದು ಏನು ಬೇಕಾಗಿಲ್ಲ, ನಾನೇ ಮಾಡ್ಬೋದು. ಆದರೆ ಬೇಡ, ಇದು ನನ್ನ ಮೇಲೆ ಬರುತ್ತೆ ಅಂತ ನಾನು ನಿಮ್ಗೆ ಹೊರಗಡೆ ಹೇಳ್ತಾ ಇದ್ದೀನಿ. ಈ ರೀತಿ ಕಿಡ್ನಾಪರ್ಸು ಹುಡುಗಿನ ನೋಡಿ ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಬೆಸಾಕಿದ್ರು ಅಂತ ಹೇಳಿದ್ರೆ ಮಾತು ಮುಗಿದೋಗುತ್ತೆ. ಅಂಥದ್ರಲ್ಲಿ ನೀವು ಒಂದು ತಿಂಗಳು ತಲೆ ಮರೆಸ್ಕೊಂಬಿಟ್ರಿ ಅಂದರೆ ಕೇಸ್ ಖತಮ್. ಇದನ್ನು ಕೇಸ್ ಹಾಕೋರೇ ಬೇಕಲ್ವಾ? ನಾವಂತೂ ಕೇಸ್ ಹಾಕಲ್ಲ. ಹಾಗಾಗಿ ನೋಡು, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅವಳನ್ನ ನಾನು ಅಲ್ಲಿ ಕರ್ಕೊಂಬಂದಾಗ ನೀವು ಅವಳು ಕಿಡ್ನಾಪ್ ಮಾಡೋ ಥರ ಮಾಡಿ, ನಾನು ಬಿಡಿಸೋ ಥರ ಆ್ಯಕ್ಟಿಂಗ್ ಮಾಡ್ತೀನಿ. ಆ್ಯಕ್ಟಿಂಗ್ ಮಾಡಿದ ತಕ್ಷಣ ನಾನು ಬಿಡಿಸ್ತೀನಿ. ನೀವು ಏನು ಮಾಡಬೇಕು, ನನ್ನನ್ನೇ ದೂಕಿ ಅವಳನ್ನ ಎತ್ಕೊಂಡು ಹೋಗಬೇಕು. ಎತ್ಕೊಂಡು ಹೋಗ್ಬಿಟ್ಟು ಅವಳನ್ನ ರೇಪ್ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೊಂದಾದರೂ ಹೋಗಿರಿ, ತುಂಡು ತುಂಡಾಗಿ ಮಾಡು, ಎಲ್ಲೂ ಸಿಗದಂಥ ಪ್ರಾಣಿ ಕೈಯಲ್ಲಿ ಸಿಗೋ ಥರ ಅವಳನ್ನ ಬಿಸಾಕ್ಬಿಟ್ರಂದರೆ ನಿಮಗೆ ಅವಳು ತಾಪತ್ರನೇ ಇರಲ್ಲ. ನಾನು ಏನಲ್ಲಂದರೂ ಮಿನಿಮಮ್ ಮೂರು ಲಕ್ಷ ಕೊಡ್ತೀನಿ ಅಷ್ಟೇ, ಅದ್ರ ಮೇಲೆ ಆಗಲ್ಲ.
ಸರಿ ಆಯಿತು ಮೇಡಮ್, ಏನೋ ಪುಣ್ಯಕ್ಕೆ ಹುಡುಗಿನೂ ಸಿಗ್ತಾ ಇದ್ದಾಳೆ ಅಂತ ನೀವು ಹೇಳಿದ ರೇಟಿಗೆ ಒಪ್ಕೋತಾ ಇದ್ದೀನಿ. ಅವಳನ್ನ ಹರಿದು ಹಿಪ್ಪಿನೇ ಮಾಡ್ತೀವಿ. ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳಲ್ಲ ಮೇಡಮ್?
ಹಲೋ, ಹುಡುಗಿ ನೋಡೋಕೆ ಚೆನ್ನಾಗಿರೋದಕ್ಕೆ ನನ್ನ ಮಗ ಕರ್ಕೊಂಬಂದಿರೋದಪ್ಪ. ಬಂಗಾರದಂಥ ಹುಡುಗಿ ಇದ್ದಾಳೆ, ಅವಳನ್ನ ಕೊಡ್ತಾಯಿದ್ದೀನಿ. ಬೇಕಾದರೆ ವ್ಯಾಪಾರ ಮಾಡ್ಕೊಂಬಿಡಿ.
ಆಯಿತು ಮೇಡಮ್, ವ್ಯಾಪಾರ ಯಾಕೆ, ನಾವೇ ಒಂದು ತಿಂಗಳು ಇಟ್ಕೋತೀವಿ, ಆಮೇಲೆ ಕಳಿಸ್ಬಿಡ್ತೀವಿ ಶಿವನ ಪಾದಕ್ಕೆ.
ಏನಾದರೂ ಮಾಡ್ಕೊಳ್ಳಿ. ಹಕ್ಕಿನ ತಂದು ಕಾಗೆ ಕೈಯಲ್ಲಿ ಕೊಡ್ತೀನಿ, ಬುಕ್ಕನ್ನಾದರೂ ಕೇಳಿ ಏನಾದರೂ ಮಾಡ್ಕೊಳ್ಳಿ.
ಸರಿ ಆಯಿತು ಮೇಡಮ್, ಫೋಟೋ ಆಗಲಿ ಮತ್ತು ದುಡ್ಡು ಸ್ವಲ್ಪ ಕಳಿಸಿದ್ರೆ ನಾವು ಕೆಲಸನ ನಾಳೆನೇ ಸ್ಟಾರ್ಟ್ ಮಾಡ್ತೀವಿ.
ನಾಳೆ ಸ್ಟಾರ್ಟ್ ಮಾಡೋದಲ್ಲ, ನಾಳೆನೇ ಮಾಡಿ ಮುಗಿಸ್ಬೇಕು. ಸರಿ, ಇಡ್ಲಾ?
ಸರಿ ಆಯಿತು ಮೇಡಮ್.
ಏನು ಅನ್ಕೊಂಬಿಟ್ಟಿದ್ದಾಳೆ ಇವಳು ನನ್ನನ್ನು? ಹ್ಞೂ, ಅತ್ತೆನ ನನಗೆ ಇಷ್ಟ ಆಗೋ ಥರ ನನ್ನ ಮಗನ ಬೆಳೆಸಿ ನಾನು ಸಾಕಷ್ಟು ಆಸ್ತಿ ಈ ತಿರ್ಗೋಕ್ಕೆ ಬಂದು ಈ ಆಸ್ತಿನ ಲಪ್ಟಾಯಿಸಿ ಅದರಲ್ಲಿ ಬೇರೆ ನನ್ನನ್ನು ಇಲ್ಲಿ ಬುಗುರಿ ಆಡಿಸ್ದಂಗೆ ಆಡ್ಸೋಕೆ ನೋಡ್ತಾ ಇದ್ದಾಳೆ. ಇವಳನ್ನ ಸುಮ್ಮನೆ ಬಿಡ್ತೀನ? ನಾನೇನು ಅಂತ ನಾನು ಇನ್ನೊಂದು ಮುಖನ ಇವಳ ನೋಡಿಲ್ಲ. ರಾಕ್ಷಸಿ, ರಾಕ್ಷಸಿ ನಾನು. ನನ್ನ ಮಗನಿಗೆ ಎಂಥ ಹುಡುಗಿ ತರಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಇವಳನ್ನ ಆ ರೌಡಿ ಕೈಯಲ್ಲಿ ಒಪ್ಪಿಸ್ಬಿಟ್ರೆ ಮುಗಿದೋಯ್ತು. ನಾಳೆ ಇವಳು ನೈಸ್ ಮಾಡಿ ಕರ್ಕೊಂಡು ಹೋಗ್ತೀನಿ. ಅತ್ತೆ, ಅತ್ತೆ, ಏನು ಕಾಫಿ ತಗೊಳತ್ತೆ? ನಿಮಗೋಸ್ಕರ ಸ್ಟ್ರಾಂಗ್ ಕಾಫಿ ಮಾಡಿದ್ದೀನಿ. ನಿಮ್ಮ ಮಾವನಿಗದು ಅದು ಅತ್ತೆ, ಅವರು ಇನ್ನೂ ಸ್ನಾನ ಮಾಡ್ತಾ ಇದ್ದಾರೆ, ಕೇಳ್ಕೊಂಡು ಬಂದೆ. ಅವ್ರಿಗೆ ಆಮೇಲೆ ಮಾಡಿಕೊಡ್ತೀನಿ ಅತ್ತೆ, ಹಾಲಿದಾವಲ್ಲ ಆಮೇಲೆ ಮಾಡಿಕೊಡ್ತೀನಿ. ಪಾಪ ನೀವು ಆವಾಗಲೇ ಕೇಳಿದ್ರಲ್ಲ, ಅದಕ್ಕೆ ನಿಮ್ಗೆ ಫಸ್ಟ್ ತೊಗೊಂಬಂದೆ. ಸರಿ ಕೊಡು. ಆದರೂ ರಾಧಾ, ನಾನು ನಿಂಗೆ ಒಂದು ಮಾತು ಹೇಳ್ತೀನಿ. ನಾನು ಇಷ್ಟೊಂದು ಬೈದ್ರೂ ನೀನು ನನಗೆ ಒಳ್ಳೇದೇ ಮಾಡ್ತಿಲ್ಲ, ಯಾಕೆ?
ಅದು ಅತ್ತೆ, ನನ್ನ ಮನಸ್ಸು ಅಷ್ಟೊಂದು ಒಳ್ಳೇದಿದೆ. ನಮ್ಮ ಅಪ್ಪ ಅಮ್ಮ ನನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದಾರೆ. ನೀವು ನಾನು ಎಷ್ಟೇ ಬೈದ್ರೂ ನಾನು ನಿಮಗೆ ಒಳ್ಳೆಯದೇ ಮಾಡ್ತೀನಿ. ಯಾಕಂದರೆ ನೀವು ನನ್ನ ಗಂಡನ ತಾಯಿ, ಹಾಗೆ ನನಗೆ ಅತ್ತೆ, ಎರಡನೇ ತಾಯಿ ಇದ್ದಂಗೆ. ನಿಮ್ಮನ್ನು ಬಿಟ್ಟರೆ ನನಗೂ ಯಾರಿದ್ದಾರೆ ಅತ್ತೆ? ಅತ್ತೆ, ಮಾವ, ಮ ನಾದಿನಿ, ನನ್ನ ತಂಗಿ ಇದ್ದಂಗೆ ಎಲ್ಲರೂ ನನ್ನ ಮನೆಯವರೇ ಅಲ್ವಾ? ನಾನು ಯಾಕೆ ನಿಮ್ಮ ಮೇಲೆ ಕೆಂಡ ಕಾರ್ಲಿ? ನೀವು ಎಷ್ಟೇ ಬೈದ್ರೂ ಅಮ್ಮ ಬೈದಿದ್ದಾಳೆ ಅಂತ ತಿಳ್ಕೊಂಡು ಸುಮ್ಮನಾಗ್ತೀನಿ. ಆದರೂ ನಿನ್ನ ಮನಸ್ಸು ಒಳ್ಳೇದಿದೆ, ನಾನು ಎಷ್ಟು ಬೈದರೂ ತಡ್ಕೋತೀಯಲ್ಲ. ಸರಿ, ಯಾಕೋ ನನಗೆ ನಿನ್ನ ಕಂಡ್ರೆ ಆಗ್ತಾಯಿಲ್ಲ. ನಾನೊಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ ರಾಧಾ. ಅದು ನೀನು ನಾಳೆ ನನ್ನ ಜೊತೆ ದೇವಸ್ಥಾನಕ್ಕೆ ಬರ್ತೀಯಾ? ಅಲ್ಲಿ ನಮ್ಗೆ ಅರ್ಚಕರೊಬ್ಬರು ಪರಿಚಯ ಇದ್ದಾರೆ. ಯಾಕೆ ಏನು ನಿಮ್ಮ ಜಾತಕ ಏನು ಸರಿಯಾಗಿದೆಯಾ ಇಲ್ವಾ ಅಂತ ಕೇಳ್ಕೊಂಡು ಬರೋಣ. ಅಂದರೆ ನೀನು ಕಂಡ್ರೆ ನಂಗೆ ಆಗ್ತಾ ಇಲ್ವಲ್ಲ, ಯಾಕೆ ಅಂತ ತಿಳ್ಕೊಬೇಕು. ಹೌದಾ ಅತ್ತೆ? ಅಷ್ಟೇನಾ? ನನಗೂ ಖುಷಿ ಆಯಿತು ಅತ್ತೆ. ಹಾಗಾದರೆ ನಾಳೆ ನಾನು ಬೇಗ ಬರ್ತೀನಿ ರೆಡಿಯಾಗಿ. ಸರಿ ಆಯಿತು, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ರೆಡಿಯಾಗು, ಹೋಗ್ಬಿಡೋಣ. ಸರಿ ಅತ್ತೆ. <laughs> ಅತ್ತೆಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ. ಒಳ್ಳೆ ಬುದ್ಧಿ ಅಲ್ಲ ಕಣೆ, ನೀನು ಮುಗಿಸೋ ಬುದ್ಧಿ. ಮತ್ತು ನೀನು ನೈಸ್ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ, ಇಲ್ಲ ಅಂದರೆ ಹೀಗೆ ಇರ್ತೀಯ. ಹ್ಞೂ, ನನ್ನನ್ನೇ ಬಗ್ಬಡಿಬೇಕು ಅಂತ ಪ್ಲ್ಯಾನ್ ಹಾಕಿದ್ಯಾ? ನಾನು ನಿನ್ನನ್ನು ಬಗ್ಬಡಿತೀನಿ. ಬಾ ಬಾ, ನಾಳೆ ನನ್ನ ಜೊತೆ ಬಾರೇ.